ಬಂದಿದ್ರು ರೌಡಿ ಜಮ್ ಮಾಡಿದ್ರು ರೌಡಿ ಆಗಿದ್ರು ಅವತ್ತಿನ ದಿನದಲ್ಲಿ ಯಾರಿಗೆ ಜನಾರ್ದನ್ ರೆಡ್ಡಿ ಅವ್ರಿಗೆ ಆಮೇಲೆ ಇಷ್ಟಕ್ ಮುಂಚೆ ಯಾರು ಸುರೇಶ್ ಬಾಬು ಅವ್ರಿಗೆ ಇದಾಗಿದ್ರು ಸುರೇಶ್ ಬಾಬುನ ತೊಳಿದ್ರು ಆಮೇಲೆ ಶಿವರಾಮಲ್ಲ ತೊಳ್ದ್ರು ಇವಾಗ ಎಲ್ಲಾರನ್ನ ತೊಳೆದು ಇವಾಗ ನಮ್ದು ನಡೆಯಲ್ಲ ಅಂತ ಹೇಳಿ ಇವತ್ ಮತ್ತೆ ಶಿವರಾಮುಲಾ ಅವ್ರನ್ನ ಬಗಲಿ ಕರ್ಕೊಂಡು ಎಲ್ಲ ಕಲ್ತ್ ಮೂರ್ ತಿಂಗಳು ಆಗಿಲ್ಲ ಶಿವರಾಮುಲಾ ಅವ್ರನ್ನ ಬೈದು ಹ ಅವರು ವೈಯಕ್ತಿಕ ಅವ್ರ ಸ್ವಾರ್ಥ ಸಲುವಾಗಿ ಅವ್ರ ಜನಾರ್ದನ್ ರೆಡ್ಡಿ ಅವ್ರು ಹೆಂಗಾದ್ರೆ ಉಳ್ಟಾಪಟ ಅದೇನಂತ ನೋಡು ಉಸಿರು ಒಳ್ಳೆ ಅಂತಾರಲ್ಲ ಆ ಉಸಿರು ಒಳ್ಳೆ ಅಂತಾರಲ್ಲ ಆ ತರ ಮಾಡ್ತಾ ನಾಗೇಂದ್ರಣ್ಣ ಅವರು ನಿನ್ನೆ ಮಾತಾಡ್ಬೇಕಾದ್ರೆ ಜನಾರ್ದನ್ ರೆಡ್ಡಿ ಇವ್ರು ಅಂತ ಮಾತಾಡಿದಾರಾಗ್ಲಿ ಜನಾರ್ದನ್ ರೆಡ್ಡಿ ಅವರು ಇವ್ರ ಅಂತ ಮಾತಾಡಿಲ್ಲ ಜ ಏ ಅವ್ನ ನಾಗೇಂದ್ರ ರೌಡಿ ಆ ನಾಗೇಂದ್ರ ಏನು ಧೂಳು ಸರ್ ನಾನು ಒಂದ್ ಹೇಳ್ತೀನಿ ಅವತ್ತ ಧೂಳೆ ಇವತ್ತು ಸೋಲ್ಚಿರೋದು ಅವತ್ತು ಈ ಧೂಳೆ ಸೋಲ್ಚಿರೋದು ಅದ ಗ್ಯಾಪ್ ನ ಇರ್ಲಿ ನಾಳೆ ಮುಂಜಾನೆ ಅದೇ ಧೂಳೆ ಸೋಲಿಸತ್ತೆ ನಿಮ್ಮನ್ನ ಇದು ಗ್ಯಾಪ್ ಗಟ್ಟ್ರಿ ಜನಾರ್ದನ್ ರೆಡ್ಡಿ ಅವ್ರೆ ನೀವ್ ಏನೇ ಇದ್ರೆ ಸತಿ ನಿಮ್ ವೈಯಕ್ತಿಕ ಇದ್ರೆ ನಿಮ್ ಮನೆಯಲ್ಲಿ ನೋಡ್ಕಾರಿ ನಮ್ ಸಮುದಾಯದ ಬಗ್ಗೆ ಮಾತಾಡಿದ್ರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ ನಾವ್ ಹೇಳ್ತೀವಿ ಯಾಕಂದ್ರೆ ಏನ ರೌಡಿ ನಾಗೇಂದ್ರ ರೌಡಿ ಅಂಬ್ ನಿಂತ ಪ್ರೂಫ್ ಐತೆ ಹೆಂಗಂದ್ರಿ ನೀವು ರೌಡಿ ಅಂತ ಏನ್ರಿ ನೀವು ಗಣಿ ಎಲ್ಲಾ ಲೂಟಿ ಮಾಡಿ ಇಡೀ ನಮ್ಮ ಭಾರತ ನಮ್ಮ ಕರ್ನಾಟಕದ ಭಾರತ ದೇಶದ ಎಲ್ಲಾ ಗಣಿಯನ್ ಲೂಟಿ ಮಾಡಿ ಹದಿನಾಲ್ಕು ವರ್ಷ ಜೈಲಲ್ಲಿ ಇದ್ದು ಬಂದು ಇವತ್ತು ಜನಾರ್ದನ್ ರೆಡ್ಡಿ ಇದು ಕೇಸ್ ಕೇಸ ನಿನ್ ಕೇಸ್ ಇಲ್ರಿನ್ರೀ ಜನಾರ್ದನ್ ರೆಡ್ಡಿ ಅವ್ರೆ ನಿಮ್ ಇಲ್ಲ ನೀವ್ ಚಿಂತೆ ಅರ್ಶ್ ಚಂದ್ರೇನ್ ಹಾ ಅದೇ ಲೂಟಿ ಮಾಡಿ ದೊಡ್ಡ ಪಾಟಿಕೆಟ್ ಇದಾರಲ್ರಿ ಅದು ಏನ್ರಿ ನಿಮ್ಗೆ ಜನಾರ್ದನ್ ರೆಡ್ಡಿ ಅವ್ರೆ ನಾಗೇಂದ್ರ ಅವರು ಧೂಳು ಅದು ಇದು ಅಂತ ಮಾತಾಡ್ತಾರಲ್ಲ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡ್ಬೇಕು ಯಾರೇ ಆಗ್ಲಿ ನಾಕ್ ಸಲ ಎಮ್ ಎಲ್ ಆಗಿದ್ದಾರೆ ಅವರು ಅವರು ಹೃದಯವಂತರು ನಾಕ್ ಸಲ ಎಂ ಎಲ್ ಎ ಆಗಿದಾಗ ನೀವು ಗಂಗಾವತಿಯಾಗ ಕೋಟಿ ಮನೆ ಕಳಿಸ್ತೇನೆ ಐದು ಕೋಟಿ ಮನೆಗೆ ಐದು ಸಾವಿರ ಕೊಡ್ತೀನಿ ಆ ಐದು ಲಕ್ಷ ಮನೆ ಕಳಿಸ್ತೀನಿ ಅದು ಇದಂತ ಹೇಳಿ ಆಗಿ ಎಲ್ಲ ಮೋಸ ಮಾಡಿ ಗೆದ್ದು ಇವತ್ತು ಅದೇ ನಿಮ್ಮ ಯಾರ ಬ್ರದರ್ ಸೋಮಶೇಖರ್ ರೆಡ್ಡಿನೇ ಸೋಚ್ದವ್ರು ನೀವು ನಿಮ್ ವೈಯಕ್ತಿಕ ಬಂದಾಗ ತಾಯಿ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಬೇಕಾಗಿಲ್ಲ ನಿನ್ಗೆ ನಿನಗೆ ಸ್ವಾರ್ಥ ಬೇಕು ನಿಮ್ಗೆ ಏನೇನು ಕಷ್ಟ ಬಂದಾಗ ನಮ್ ಸಮುದಾಯ ಬೇಕು ಇನ್ನೊಬ್ರು ಬೇಕು ಅವತ್ತು ನಾಗೇಂದ್ರಣ್ಣವ್ರು ನಿಮ್ ಜೊತೆಯಲ್ಲಿ ಇದ್ದಿಲ್ಲ ಅವತ್ತು ಗೊತ್ತಾಗಿಲ್ಲ ರೌಡಿ ಅಂತ ನಿಮ್ಗೆ ಅವತ್ತು ಗೊತ್ತಾಗಿದ್ದಿಲ್ಲ ಜನಾರ್ದನ್ ರೆಡ್ಡಿ ಅವ್ರೆ ಇವತ್ತು ಗೊತ್ತಾಯ್ತ ರೌಡಿ ಅಂತ ಯಾವತ್ತ ರೌಡಿ ಜಮ್ ಮಾಡಿದ್ದೆ ಅಲ್ಲ ಎಲ್ಲ ನೋಡಿದೀಯ ನೀನು ಯಾವತ್ತು ನಾಗೇಂದ್ರಣ್ಣ ರೌಡಿ ಜಮ್ ಮಾಡಲ್ಲ ಎಲ್ಲಾರ್ನ ಎಲ್ಲಾ ಸಮುದಾಯದವ್ರನ್ನ ಎಲ್ಲರನ್ನ ಒಗ್ಗೂಡ್ಸ್ಕೊಂಡು ಹೋಗಿ ಒಳ್ಳೆ ತಂದೇಲೆ ಮಾತಾಡಿ ಒಳ್ಳೆ ತಂದೆ ಇರೋರು ನಾಗೇಂದ್ರಣ್ಣ ಅಂದ್ರೆ ಆದ್ರೆ ಸತ ನಿಮ್ ತರ ಒಳ್ಳೆ ತರ ಚೇಂಜ್ ಆಗಲ್ಲ ನಾಗೇಂದ್ರಣ್ಣವ್ರು ಆತರ ಮಾತಾಡೋದು ತಪ್ಪಂತ ಹೇಳಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಇನ್ನೊಂದ್ಸಲ ನಮ್ ನಾಗೇಂದ್ರಣ್ಣ ಇದು ಎರಡನೇ ಸಲ ನೀವು ಮಾತಾಡಿರೋದು ಆವತ್ತಿಗೆ ಒಂದ್ಸಲ ಡಸ್ಟ್ಬಿನ್ ಬಿದ್ದ ನಾಗೇಂದ್ರ ಅಂತ ಮಾತಾಡಿದ್ರೆ ಅದು ಇನ್ನೊಂದು ಮರ್ತಿದ್ರೆ ಏನೋ ಎಚ್ಚರಿಕೆ ಕೊಟ್ಟಿದ್ದು ನಮ್ ಸಮುದಾಯ ಏನಾರ ಅಷ್ಟಿದೆ ಇದೇ ಶ್ರೀರಾಮಲ್ಲ ಮಾತಾಡಿ ಮೂರ್ ತಿಂಗಳಾಗಿಲ್ಲ ಜನಾರ್ದನ್ ರೆಡ್ಡಿ ಅವ್ರೆ ಅವಾಗ ನೀನ್ ಬಗ್ಲಿಕ್ ಬಂದ್ ಅಂದ್ರೆ ನಿಮ್ಗೆ ಕೋಂಬ ಬರ್ತಾವ ಯಾಕಂದ್ರೆ ನಮ್ ಸಮುದಾಯದವ್ರು ಬಗ್ಲಿ ಇದ್ರೆ ನಿಮ್ಗೆ ಎರಡು ಕೊಂಬ ಅಂದ್ಬಿಡ್ತಾವ ನಮ್ ಸಮುದಾಯ ಇಲ್ಲಂದ್ರೆ ಹಂಗೆ ಅದೇನಂತ ನೋಡು ಆ ತರ ಇರ್ತದೆ ನೀವು ಈ ತರ ಎಲ್ಲಾ ಮಾತಾಡೋದು ನಮ್ ಸಮುದಾಯ ಬಗ್ಗೆ ಮಾತಾಡಿದ್ರೆ ನಮ್ ಸಮುದಾಯದ ಎಲ್ಲಾ ಮುಖಂಡರು ಎಲ್ಲಾ ಸೇರಿ ನಾಳೆ ಮುಂಜಾನೆ ಏನನ್ನ ತೊಂದರೆ ಆದ್ರೆ ಏನೋ ನಿಮ್ ಮನೆಗೆ ಸ್ಟ್ರೈಕ್ ಮಾಡಿ ನಿಮ್ ಮನೆಯಲ್ಲಿ ಮುತ್ತಿಗೆ ಆಗ್ತವ ಅಂತ ಹೇಳಿ ನಾವು ಹೇಳ್ತೀವಿ ಯಾವುದೇ ಕಾರಣಕ್ಕೆ ನಮ್ಮ ಸಮುದಾಯದವ್ರನ್ನ ಮಾತಾಡ ಅರ್ಹತೆ ನಿನ್ಗಿಲ್ಲ ಇವತ್ತು ನಮ್ ಸಮುದಾಯದಿಂದ ಇವಾಗ ಶ್ರೀರಾಮ ನಮ್ಮ ಸಮುದಾಯದವರಲ್ಲ ನಮ್ಮ ಸಮುದಾಯದಿಂದ ಇಟ್ಕೊಂಡ್ರ ಇವತ್ತು ನೀನ್ ಇಷ್ಟವಾರಿಗೆ ಬಂದಿರೋದು ಇಲ್ಲಾಂದ್ರೆ ನೀನ್ ಎಲ್ಲೇ ಇದೀಗ ನಮ್ಮ ಸಮುದಾಯ ಇಲ್ಲ ಅಂದ್ರೆ ನೀನ್ ಎಲ್ಲೇ ಇದಿ ಹೇಳ್ರಿ ಇವತ್ ನಮ್ ಸಮುದಾಯದವ್ರನ್ನ ಬಗ್ಗೆ ಇದ್ರ ಮಾತಾಡ್ತಾ ಇದ್ರ ನೀವು ನಮ್ಮ ಸಮುದಾಯದವ್ರನ್ನ ಎಲ್ಲರನ್ನ ತೊಳೆದೆ ಶ್ರೀರಾಮುಲ್ ತೊಳಿದೆ ಲಾಸ್ಟಿಗೆ ಸುರೇಶ್ ಬಾಬು ತೊಳಿದೆ ಆಮೇಲೆ ಇವಾಗ ಯಾರು ನಿಮ್ಮ ಅಣ್ಣನ ಸೋಮಶೇಖರ್ ರೆಡ್ಡಿನೇ ತೊಳಿದಿ ಇನ್ನೇ ಬಿಟ್ಟ ನೀನು ನಿಮಗೆ ಸ್ವಾರ್ಥ ಸಲುವಾಗಿ ಯಾ ನಿನ್ ಒಳ್ಳೇದಿದ್ರೆ ಒಳ್ಳೆಯವರಾದ್ರೆ ಎಲ್ಲಾರು ಬಂಗಾರ ತರ ಇರ್ತಾರ ಸ್ವಲ್ಪ ನಿಮ್ ಇದಾದ್ರೆ ಎಲ್ಲಾರ ರೌಡಿಗಳಾಗಿ ಬಿಡ್ತಾರ ಏನ್ರಿ ಜನಾರ್ದನ್ ರೆಡ್ಡಿ ಅವ್ರೇ